ನಾನು ನನ್ನ ಸಾಧನೆಗಳ ಬಗ್ಗೆ ಮಾತಾಡೋದಕ್ಕಿಂತ ಅದನ್ನ ಮೈದಾನದಲ್ಲಿ ತೋರಿಸ್ತೇನೆ. ಮಾಧ್ಯಮಗಳು ಆಕೆಯನ್ನ ಮಹಿಳಾ ಸಚಿನ್ ಅಂತ ಕರೆಯತೊಡಗಿದ್ವು. 4000 ಏಕದಿನ ರನ್ಗಳ ಮೈಲಿಗಲ್ಲು ತಲುಪಿದ ಸ್ಮೃತಿ. ಭಾರತದಿಂದ ಅತಿ ಹೆಚ್ಚು ಏಕದಿನ ಶತಕ ಬಾರಿಸಿದ ಮಹಿಳಾ ಕ್ರಿಕೆಟಿಗರೂ ಆಗಿದ್ದಾರೆ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಶ್ರೀಯಂ ಪವಿತ್ರ. ಸ್ಮೃತಿ ಮಂಧಾನ ಭಾರತೀಯ ಮಹಿಳಾ ಕ್ರಿಕೆಟ್ನ ಸ್ಟಾರ್. ಐಸಿಸಿ ಏಕದಿನ ಬ್ಯಾಟಿಂಗ್ ಶ್ರೇಯಾಂಕದಲ್ಲಿ ಮತ್ತೊಮ್ಮೆ ಅಗ್ರಸ್ಥಾನಕ್ಕೆ ಏರಿದ್ದಾರೆ. 2025ರ ಮಹಿಳಾ ವಿಶ್ವಕಪ್ನಲ್ಲಿ ಆಕೆಯ ಭರ್ಜರಿ ಪ್ರದರ್ಶನ 828 ರೇಟಿಂಗ್ ಅಂಕಗಳ ಜೊತೆಗೆ ಆಕೆಯನ್ನ ವಿಶ್ವದ ನಂಬರ್ 1 ಬ್ಯಾಟರ್ ಆಗಿ ಮಾಡಿದೆ. ನ್ಯೂಜಿಲೆಂಡ್ ವಿರುದ್ಧ ಸಿಡಿಸಿದ 109 ರನ್ಗಳ ಶತಕ ಮತ್ತು ಬಾಂಗ್ಲಾದೇಶ್ ವಿರುದ್ಧ 34 ರನ್ಗಳ ಅಜೇಯ ಇನ್ನಿಂಗ್ಸ್ ಈ ಸಾಧನೆಗೆ ಕಾರಣ ಆಯಿತು. ಈ ಫಾರ್ಮ್ನಿಂದ ಆಕೆ ಆಸ್ಟ್ರೇಲಿಯಾದ ಆಶ್ ಗಾರ್ಡ್ನರ್ 731 ಅಂಕಗಿಂತ 100ಕ್ಕೂ ಹೆಚ್ಚು ಅಂಕಗಳ ಮುನ್ನಡೆಯನ್ನು ಪಡೆದಿದ್ದಾರೆ. 28 ವರ್ಷದ ಸ್ಮೃತಿ ಮಂಧಾನ 2019ರಲ್ಲಿ ಮೊದಲ ಬಾರಿಗೆ ಈ ಗೌರವವನ್ನು ಪಡೆದಿದ್ರು. 6 ವರ್ಷಗಳ ನಂತರ 2025ರಲ್ಲಿ ಮತ್ತೆ ಶಿಖರಕ್ಕೆ ಏರಿದ್ದಾರೆ. ಸೆಪ್ಟೆಂಬರ್ನಲ್ಲಿ ಆಸ್ಟ್ರೇಲಿಯಾ ವಿರುದ್ಧದ ಏಕದಿನ ಸರಣಿಯಲ್ಲಿ ಆಕೆಯ ಅದ್ಭುತ ಆಟಕ್ಕೆ ICC Women's Player of the Month ಪ್ರಶಸ್ತಿ ದೊರೆತಿತ್ತು. ಆಕೆಯ ಸ್ಟ್ರೋಕ್ ಪ್ಲೇ, ಸ್ಥಿರತೆ ಮತ್ತು ಒತ್ತಡದ ಸಂದರ್ಭದಲ್ಲಿ ತಂಡವನ್ನ ಮುನ್ನಡೆಸುವಂತ ಸಾಮರ್ಥ್ಯ ನಿಜಕ್ಕೂ ಸಾಧನೆಯೇ ಸರಿ. ಮಂಧನರ ಈ ಸಾಧನೆ ಕೇವಲ ವೈಯಕ್ತಿಕ ಗೆಲುವಲ್ಲ, ಅದು ಭಾರತೀಯ ಮಹಿಳಾ ಕ್ರಿಕೆಟ್ನ ಬೆಳವಣಿಗೆಯ ಪ್ರತೀಕವೂ ಹೌದು. ಈ ಅಗ್ರಸ್ಥಾನ ಯುವತಿಯರಿಗೆ ಪ್ರೇರಣೆಯಾಗಿದ್ದು, ಮಹಿಳೆಯರು ಕ್ರಿಕೆಟ್ನಲ್ಲಿ ವಿಶ್ವ ಮಟ್ಟದಲ್ಲಿ ಸಾಧಿಸಬಹುದು ಅನ್ನೋ ಸಂದೇಶವನ್ನ ನೀಡಿದೆ. ಪರಿಶ್ರಮದಿಂದ ಯಾವ ಶಿಖರವನ್ನು ಮುಟ್ಟಬಹುದು ಅನ್ನೋ ಆಕೆಯ ಛಲ ಭಾರತದ ಹೆಮ್ಮೆಯನ್ನ ವಿಶ್ವದೆದುರು ಎತ್ತಿ ಹಿಡಿದಿದೆ. ಸ್ಮೃತಿಯವರ ಬ್ಯಾಟಿಂಗ್ ಶೈಲಿ, ನಿರಂತರತೆ ಹಾಗೂ ಆತ್ಮವಿಶ್ವಾಸ ಭಾರತವನ್ನ ವಿಶ್ವದ ಕ್ರಿಕೆಟ್ ನಕ್ಷೆಯಲ್ಲಿ ಮತ್ತೆ ಪ್ರಕಾಶಮಾನಗೊಳಿಸಿದೆ. ಬಾಲ್ಯದಿಂದ ಕನಸಿನ ಆರಂಭ. ಸ್ಮೃತಿ ಮಂಧಾನ 1996ರ ಜುಲೈ 18ಕ್ಕೆ ಮುಂಬೈನ ಒಂದು ಸಾಮಾನ್ಯ ಕುಟುಂಬದಲ್ಲಿ ಜನಿಸ್ತಾರೆ. ತಂದೆ ಶ್ರೀನಿವಾಸ್ ಮಂಧಾನ ಕೆಮಿಕಲ್ ಸರಬರಾಜು ವ್ಯವಹಾರದಲ್ಲಿದ್ರು ಮತ್ತು ತಾಯಿ ಸ್ಮಿತಾ ಮಂಧಾನ ಗೃಹಿಣಿ. ಆಕೆ ಬೆಳೆದಂತ ಒಂದು ಕುಟುಂಬ ಮಧ್ಯಮ ವರ್ಗದ್ದಾದ್ರೂ ಕನಸುಗಳು ಮಾತ್ರ ದೊಡ್ಡದಾಗಿದ್ವು. ತಂದೆಯ ವೃತ್ತಿ ಕಾರಣದಿಂದಾಗಿ ಮಂಧಾನ ಕುಟುಂಬ ಸಾಂಗ್ಲಿಯ ಮಾಧವನಗರಕ್ಕೆ ವಾಸ ಬದಲಿಸಿದಾಗ ಸ್ಮೃತಿಯ ಕ್ರಿಕೆಟ್ ಪ್ರಪಂಚಕ್ಕೆ ಮೊದಲು ಹೆಜ್ಜೆ ಇಡ್ತಾರೆ. ತಂದೆಯ ವೃತ್ತಿ ಕಾರಣದಿಂದಾಗಿ ಮಂಧಾನ ಕುಟುಂಬ ಸಾಂಗ್ಲಿಯ ಮಾಧವನಗರಕ್ಕೆ ವಾಸ ಬದಲಿಸಿದಾಗ ಸ್ಮೃತಿ ಕ್ರಿಕೆಟ್ ಪ್ರಪಂಚಕ್ಕೆ ಮೊದಲ ಹೆಜ್ಜೆಯನ್ನ ಇಡ್ತಾರೆ. ತಂದೆ ಜಿಲ್ಲಾ ಮಟ್ಟದ ಕ್ರಿಕೆಟಿಗರಾಗಿದ್ರೆ ಅಣ್ಣ ಶ್ರವಣ್ ಮಹಾರಾಷ್ಟ್ರದ ಅಂಡರ್-16 ತಂಡದಲ್ಲಿ ಆಡ್ತಾ ಇದ್ರು. ಮನೆಯ ಪರಿಸರದಲ್ಲಿಯೇ ಕ್ರಿಕೆಟ್ನ ಸೊಗಡಿದ್ರು ಈ ಚಿಕ್ಕ ಹುಡುಗಿ ಮುಂದೊಂದು ದಿನ ಭಾರತದ ಕ್ರಿಕೆಟ್ ಇತಿಹಾಸವನ್ನ ಬದಲಿಸ್ತಾರೆ ಅಂತ ಯಾರೂ ಊಹಿಸಿರ್ಲಿಲ್ಲ. ತಾಯಿ ಸ್ಮಿತಾ ಎಂದಿಗೂ ಹೆಣ್ಣು ಮಕ್ಕಳ ಕನಸುಗಳನ್ನ ತಡೆಯದವರಾಗಿದ್ರು. ನಿನ್ನ ಇಷ್ಟವಾದ ಹಾದಿಯಲ್ಲಿ ಸಾಗು, ಆದ್ರೆ ಅದರಲ್ಲಿ ಶ್ರೇಷ್ಠತೆ ತೋರು ಅನ್ನುವಂಥ ಅವರ ತಾಯಿಯ ಮಾತು ಸ್ಮೃತಿಯ ಜೀವನದ ದಿಕ್ಕನ್ನ ಬದಲಿಸತ್ತೆ. 9ನೇ ವಯಸ್ಸಿನಲ್ಲೇ ಸ್ಮೃತಿಯ ಕ್ರಿಕೆಟ್ ಪ್ರತಿಭೆ ಎಲ್ಲರ ಗಮನ ಸೆಳೆಯುತ್ತೆ. ಆಕೆಯನ್ನ ಮಹಾರಾಷ್ಟ್ರದ ಅಂಡರ್-15 ತಂಡಕ್ಕೆ ಆಯ್ಕೆ ಮಾಡಲಾಗತ್ತೆ. ಅಷ್ಟೇ ಅಲ್ಲ, ಕೇವಲ 11ರ ಹರೆಯದಲ್ಲಿ ಅಂಡರ್-19 ತಂಡಕ್ಕೂ ಆಯ್ಕೆ ಆಗ್ತಾರೆ. ಇದು ಯಾವುದೇ ಯುವ ಆಟಗಾರ್ತಿಗೆ ದೊಡ್ಡ ಸಾಧನೆಯೇ ಹೌದು. ಬೆಳಿಗ್ಗೆ ಶಾಲೆ, ಸಂಜೆ ಅಭ್ಯಾಸ, ಇದೇ ಸ್ಮೃತಿಯ ದಿನಚರಿಯಾಗಿತ್ತು. ಸತತ ಶ್ರಮದ ಫಲವಾಗಿ 2013ರಲ್ಲಿ 16 ವರ್ಷದ ಸ್ಮೃತಿ ಪಂಜಾಬ್ ವಿರುದ್ಧ ನಡೆದಂತ ಅಂತಾರಾಜ್ಯ ಏಕದಿನ ಪಂದ್ಯದಲ್ಲಿ 224 ರನ್ನನ್ನು ಬಾರಿಸ್ತಾರೆ. 150 ಚೆಂಡುಗಳಲ್ಲಿ ಬಂದಂತ ಈ ದ್ವಿಶತಕ ಮಹಿಳಾ ದೇಶಿ ಕ್ರಿಕೆಟ್ ಇತಿಹಾಸದಲ್ಲಿಯೇ ಮೊದಲ ದಾಖಲೆಯೂ ಹೌದು. ಆ ದಿನದಿಂದ ಭಾರತೀಯ ಕ್ರಿಕೆಟ್ ಲೋಕದಲ್ಲಿ ಸ್ಮೃತಿ ಅನ್ನೋ ಹೆಸರು ಹೊಳೆಯತೊಡಗತ್ತೆ. ಮಾಧ್ಯಮಗಳು ಆಕೆಯನ್ನ ಮಹಿಳಾ ಸಚಿನ್ ಅಂತ ಕರೆಯತೊಡಗ್ತಾರೆ. ಆದ್ರೆ ಆಕೆ ನಗುಮುಖದಿಂದ ನಾನು ಸ್ಮೃತಿ ಆಗೋಕೆ ಬಂದಿದ್ದೇನೆ ಅಂತ ಹೇಳ್ತಾರೆ. ಆ ವರ್ಷದಲ್ಲೇ ಬಾಂಗ್ಲಾದೇಶ್ ವಿರುದ್ಧದ ಸರಣಿಯಲ್ಲಿ ಸ್ಮೃತಿ ಅಂತಾರಾಷ್ಟ್ರೀಯ ಪಾದಾರ್ಪಣೆ ಮಾಡಿದ್ದು. ಕೇವಲ 17ನೇ ವಯಸ್ಸಿನಲ್ಲಿ ಟೀಮ್ ಇಂಡಿಯಾದ ಜರ್ಸಿಯನ್ನ ಧರಿಸಿ ಮೈದಾನಕ್ಕಿಳಿತಾರೆ. ಕ್ರಿಕೆಟ್ ತಜ್ಞರು ಆಕೆಯ ಬ್ಯಾಟಿಂಗ್ ಶೈಲಿಯನ್ನ ಸೌಂದರ್ಯ ಮತ್ತು ಶಕ್ತಿಯನ್ನು ಎರಡು ಪದಗಳಲ್ಲಿ ವರ್ಣಿಸ್ತಾರೆ. ಎಡಗೈ ಬ್ಯಾಟರ್ ಆಗಿರುವಂತಹ ಸ್ಮೃತಿ ತನ್ನ ಶಾಟ್ ಆಯ್ಕೆಯಲ್ಲಿ ನಿಖರತೆ ಮತ್ತು ಸ್ಥೈರ್ಯವನ್ನ ತೋರಿಸ್ತಾರೆ. 2014ರಲ್ಲಿ ಇಂಗ್ಲೆಂಡ್ ವಿರುದ್ಧ ಟೆಸ್ಟ್ ಕ್ರಿಕೆಟ್ನಲ್ಲಿ ಆಡಿದಾಗ ಸ್ಮೃತಿಯ ಆಟದಲ್ಲಿ ಕಂಡಂತ ತಾಳ್ಮೆ ಮತ್ತು ತಂತ್ರಜ್ಞಾನ ಎಲ್ಲರ ಮೆಚ್ಚುಗೆಯನ್ನ ಪಡೆಯುತ್ತೆ. ಆಕೆ ಕೇವಲ ರನ್ಗಳನ್ನ ಮಾತ್ರ ಬಾರಿಸ್ತಾ ಇರಲಿಲ್ಲ, ಹೊಸ ಪೀಳಿಗೆಯ ಹೆಣ್ಣು ಮಕ್ಕಳಿಗೆ ಕ್ರಿಕೆಟ್ ಹುಡುಗರಷ್ಟೇ ನಮ್ಮದು ಕೂಡ ಅನ್ನೋ ಸಂದೇಶವನ್ನ ನೀಡ್ತಾ ಇದ್ರು. ಐಸಿಸಿಯಲ್ಲಿ ಸ್ಥಾನ ಪಡೆದ ಮೊದಲ ಆಟಗಾರ್ತಿ. 2018ರಿಂದ 2019ರ ಅವಧಿಯಲ್ಲಿ ಸ್ಮೃತಿಯ ವೃತ್ತಿ ಜೀವನ ಸುವರ್ಣಯುಗ ಅಂತಾನೆ ಹೇಳ್ಬಹುದು. ಆಕೆಯ ಪ್ರದರ್ಶನಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮೈಲಿಗಲ್ಲಾಗಿತ್ತು. ಐಸಿಸಿ T20 ತಂಡದಲ್ಲಿ ಸ್ಥಾನ ಪಡೆದಂತ ಮೊದಲ ಭಾರತೀಯ ಮಹಿಳಾ ಕ್ರಿಕೆಟಿಗರಲ್ಲಿ ಸ್ಮೃತಿಯ ಹೆಸರು ಸೇರಿತ್ತು. 2019ರಲ್ಲಿ ಐಸಿಸಿ ಏಕದಿನ ಬ್ಯಾಟಿಂಗ್ ರ್ಯಾಂಕಿಂಗ್ನಲ್ಲಿ ಅಗ್ರಸ್ಥಾನಕ್ಕೆ ಏರಿದಾಗ ಅದು ಭಾರತದ ಮಹಿಳಾ ಕ್ರಿಕೆಟ್ಗೆ ಹೊಸ ಅಧ್ಯಾಯ. ಆದರೆ ಯಶಸ್ಸಿನ ದಾರಿಯಲ್ಲಿ ಸವಾಲುಗಳೂ ಇದ್ವು. ಗಾಯಗಳು, ವಿಶ್ರಾಂತಿ ಅವಧಿ, ಫಾರ್ಮ್ನಲ್ಲಿ ಹಿನ್ನಡೆ ಇವೆಲ್ಲವನ್ನ ಎದುರಿಸಿದ್ರೂ ಸ್ಮೃತಿ ತನ್ನ ಶ್ರಮವನ್ನ ಕಡಿಮೆ ಮಾಡಿರ್ಲಿಲ್ಲ.
ಪ್ರತಿ ಬಾರಿ ಬಿದ್ದಾಗ ಮತ್ತೆ ಎದ್ದು ನಿಲ್ಲೋದು ನನ್ನ ಗುರಿ ಅಂತ ಆಕೆ ಹೇಳಿದ ಮಾತು ಎಲ್ಲರಿಗೂ ಸ್ಫೂರ್ತಿ ನೀಡಿತ್ತು. 2025ರಲ್ಲಿ ಸ್ಮೃತಿಯ ಹೆಸರು ಮತ್ತೆ ವಿಶ್ವದ ಅಗ್ರಸ್ಥಾನದಲ್ಲಿ ಹೊಳೆಯುತ್ತೆ. ದಕ್ಷಿಣ ಆಫ್ರಿಕಾ ಮತ್ತು ಶ್ರೀಲಂಕಾ ನಡುವಿನ ತ್ರಿಕೋನ ಸರಣಿಯಲ್ಲಿನ ಆಕೆಯ ಭರ್ಜರಿ ಶತಕಗಳು ಆಕೆಯನ್ನ 727 ಅಂಕಗಳ ಜೊತೆಗೆ ಐಸಿಸಿ ಶ್ರೇಯಾಂಕದ ಪಟ್ಟಿಗೆ ಸೇರಿದ್ವು. ಇಂಗ್ಲೆಂಡಿನ ನಟಾಲಿ ಸ್ಕಿವರ್ ಬ್ರಂಟ್ ಮತ್ತು ದಕ್ಷಿಣ ಆಫ್ರಿಕಾದ ಲಾರಾ ವೋಲ್ವಾರ್ಡ್ ಹತ್ತಿರದ ಸ್ಪರ್ಧಿಗಳಾದರೂ ಸ್ಮೃತಿ ತಮ್ಮ ಸ್ಥೈರ್ಯ ಮತ್ತು ನಿರಂತರ ಪ್ರದರ್ಶನದಿಂದ ಅಗ್ರಸ್ಥಾನವನ್ನು ಕಾಪಾಡಿಕೊಂಡಿದ್ದಾರೆ. T20 ಶ್ರೇಯಾಂಕದಲ್ಲೂ ಸಹ ಆಕೆ ಟಾಪ್ 10ರಲ್ಲಿ ಸ್ಥಾನ ಪಡೆದ ಏಕೈಕ ಭಾರತೀಯ ಆಟಗಾರ್ತಿಯಾಗಿ ಹೆಸರನ್ನ ಮಾಡಿದ್ರು. ಇವರ ಸಾಧನೆಯ ಪಟ್ಟಿ ದೀರ್ಘವಾಗಿದೆ. 2018 ಮತ್ತು 2021ರಲ್ಲಿ ಐಸಿಸಿ ವರ್ಷದ ಮಹಿಳಾ ಕ್ರಿಕೆಟಿಗ ಪ್ರಶಸ್ತಿ, 2022 ಮತ್ತು 25ರಲ್ಲಿ ಐಸಿಸಿ ಏಕದಿನ ಕ್ರಿಕೆಟಿಗ ಪ್ರಶಸ್ತಿ, 2018ರಲ್ಲಿ ಬಿಸಿಸಿಐ ಅತ್ಯುತ್ತಮ ಅಂತಾರಾಷ್ಟ್ರೀಯ ಕ್ರಿಕೆಟಿಗ ಗೌರವ. ಇದು ಸ್ಮೃತಿಯ ಶ್ರಮದ ಸಾಕ್ಷಿಗಳು. 2025ರ ಜನವರಿಯಲ್ಲಿ 4000 ಏಕದಿನ ರನ್ಗಳ ಮೈಲುಗಲ್ಲು ತಲುಪಿದ ಸ್ಮೃತಿ ಭಾರತದಿಂದ ಅತಿ ಹೆಚ್ಚು ಏಕದಿನ ಶತಕ ಬಾರಿಸಿದ ಮಹಿಳಾ ಕ್ರಿಕೆಟಿಗರು ಆಗಿದ್ದಾರೆ. ಇಷ್ಟು ಯಶಸ್ಸಿನ ನಡುವೆ ಆಕೆಯ ವಿನಯ ಮತ್ತು ಸರಳತೆ ಎಂದಿಗೂ ಮಾಸಿ ಹೋಗಿಲ್ಲ. ನಾನು ನನ್ನ ಸಾಧನೆಗಳ ಬಗ್ಗೆ ಮಾತಾಡೋದಕ್ಕಿಂತ ಅದನ್ನ ಮೈದಾನದಲ್ಲಿ ತೋರಿಸ್ತೇನೆ ಎನ್ನುವಂಥ ಸ್ಮೃತಿ ಅವರ ನಿಲುವು ಅವರ ಸರಳತೆಗೆ ಸಾಕ್ಷಿ. ಕ್ರಿಕೆಟ್ನ ಹೊರಗೂ ವಿಶಿಷ್ಟವಾಗಿರುವಂಥ ಮಂಧಾನ. ಮೈದಾನದ ಹೊರಗಿನ ಸ್ಮೃತಿ ಬೇರೆಯ ಲೋಕದವರಂತೆ ಕಾಣ್ತಾರೆ. ಅಡುಗೆಯು ಈಕೆಯ ಪ್ರಿಯ ಹವ್ಯಾಸ. ವಿಶೇಷವಾಗಿ ಪಂಜಾಬ್ ಶೈಲಿಯ ಪನ್ನೀರ್ ಟಿಕ್ಕಾ ಮಸಾಲ ಮತ್ತು ಚೋಕಾ ರೋಟಿ ಆಕೆಯ ಮನಪಸಂದ. ಅಡುಗೆ ಬಗ್ಗೆ ಮಾತಾಡುವಾಗ ಆಕೆಯ ಕಣ್ಣು ಹೊಳೆಯತ್ತೆ. ಅಡುಗೆ ನನಗೆ ಶಾಂತಿ ಕೊಡತ್ತೆ, ಪಿಚ್ನಲ್ಲೂ ಅದು ಸಹನೆ ಕಲ್ಸತ್ತೆ ಅಂತ ಆಕೆ ನಗುಮುಖದಿಂದ ಹೇಳ್ತಾರೆ. ಅಷ್ಟೇ ಅಲ್ಲ, ಸ್ಮೃತಿಗೆ ಕಂಪ್ಯೂಟರ್ ಗೇಮ್ನಲ್ಲಿಯೂ ಆಸಕ್ತಿ ಇದೆ. ಕ್ರಿಕೆಟ್ನ ತಂತ್ರಜ್ಞಾನ, ತ್ವರಿತ ನಿರ್ಧಾರಗಳು ಇವುಗಳಲ್ಲಿ ಆಕೆಯ ಗೇಮ್ಗಳ ಪ್ರೇರಣೆ ಸಿಕ್ಕಿತ್ತಂತೆ. ಇವುಗಳಲ್ಲಿ ಆಕೆಗೆ ಗೇಮ್ಗಳ ಪ್ರೇರಣೆ ಸಿಕ್ಕಂತೆ. ಇನ್ನು ಪ್ರವಾಸ ಪ್ರಿಯೆಯಾದ ಸ್ಮೃತಿ ಸ್ವಿಟ್ಜರ್ಲ್ಯಾಂಡ್ನ ಹಿಮಪರ್ವತಗಳು ಮತ್ತು ಆಸ್ಟ್ರೇಲಿಯಾದ ಪ್ರಕೃತಿ ಸೌಂದರ್ಯ ಅಚ್ಚುಮೆಚ್ಚಿನ ಸ್ಥಳಗಳಾಗಿದೆ. ಪ್ರಕೃತಿಯ ಮಧ್ಯೆ ನಾನೇನಾದ್ರೂ ಮರ್ತು ಹೋಗ್ತೇನೆ, ಆದ್ರೆ ನನ್ನೊಳಗಿನ ಶಕ್ತಿ ಮತ್ತೆ ಹುಟ್ಟತ್ತೆ ಅನ್ನೋದು ಆಕೆಯ ಮನದಾಳದ ಮಾತು. ಸ್ಮೃತಿಯ ಜೀವನದ ಅತ್ಯಂತ ಬಲವಾದ ಆಧಾರ ಆಕೆಯ ಕುಟುಂಬ. ತಂದೆ ತರಬೇತಿಯನ್ನ ನೋಡಿಕೊಂಡ್ರೆ ತಾಯಿ ಆಹಾರ ಕ್ರಮದಿಂದ ಹಿಡಿದು ಶಿಸ್ತಿನವರೆಗೂ ಕಾಳಜಿಯನ್ನ ವಹಿಸ್ತಾ ಇದ್ರು. ಅಣ್ಣ ಶ್ರವಣ್ ಕ್ರಿಕೆಟ್ ತಂತ್ರಗಳಲ್ಲಿ ಆಕೆಗೆ ಸಲಹೆಗಾರನಂತೆ. ನನ್ನ ಪೋಷಕರು ನನ್ನ ಮೇಲೆ ನಂಬಿಕೆ ಇಟ್ಟಿದ್ದಾರೆ, ನಾನು ಆ ನಂಬಿಕೆಗೆ ತಕ್ಕಂತೆ ಬದುಕ್ತಾ ಇದ್ದೇನೆ ಅಂತ ಹೇಳ್ತಾರೆ ಸ್ಮೃತಿ ಮಂಧಾನ. ಈ ಕುಟುಂಬದ ಬೆಂಬಲವೇ ಆಕೆನ ಪ್ರತಿಯೊಂದು ಹಿನ್ನಡೆಯಿಂದ ಎದ್ದುಕೊಳ್ಳುವಂತ ಶಕ್ತಿಯನ್ನ ನೀಡಿರೋದು. ಇಂದು ಸ್ಮೃತಿ ಮಂಧಾನ ಕೇವಲ ಕ್ರಿಕೆಟಿಗರಲ್ಲ, ಅದೊಂದು ಬ್ರ್ಯಾಂಡ್. 33 ಕೋಟಿ ರೂಪಾಯಿ ಆಸ್ತಿ ಹೊಂದಿರುವಂತಹ ಸ್ಮೃತಿ ಮಂಧಾನ ಬಿಸಿಸಿಐ ಒಪ್ಪಂದದಡಿ ವರ್ಷಕ್ಕೆ 50 ಲಕ್ಷ ರೂಪಾಯಿ ಸಂಬಳವನ್ನ ಪಡಿತಾರೆ. ನೈಕ್, ಗಾರ್ನಿಯರ್, ಹಿಯೋ ಮೋಟೋಕಾರ್ಪ್ ಮುಂತಾದ ಅನೇಕ ಬ್ರ್ಯಾಂಡ್ಗಳ ಅಂಬಾಸಿಡರ್ ಆಗಿರುವಂತಹ ಈಕೆ ಕ್ರಿಕೆಟ್ ಮೈದಾನದ ಹೊರಗೂ ಜನಪ್ರಿಯ.
ಇನ್ಸ್ಟಾಗ್ರಾಂನಲ್ಲಿ ಕೋಟ್ಯಾಂತರ ಅನುಯಾಯಿಗಳನ್ನ ಹೊಂದಿರುವ ಸ್ಮೃತಿ ಮಂಧಾನ ಯುವತಿಯರಿಗೆ ಫ್ಯಾಷನ್ ಮತ್ತು ಫಿಟ್ನೆಸ್ ಐಕಾನ್ ಆಗಿದ್ದಾರೆ. ಆದ್ರೆ ಆಕೆಯ ಕಣ್ಣುಗಳಲ್ಲಿ ಇನ್ನೂ ಅದೇ ಸರಳತೆ, ಸಾಂಗ್ಲಿಯ ಪಿಚ್ನಲ್ಲಿ ಆಟವಾಡ್ತಾ ಇದ್ದಂತ ಆ ಹುಡುಗಿಯ ನಗು ಮಾಸೋಗಿಲ್ಲ. ಸ್ಮೃತಿಯ ಪ್ರಭಾವದಿಂದ ಹಲವಾರು ಬಾಲಕಿಯರು ಕ್ರಿಕೆಟ್ ಬ್ಯಾಟ್ ಹಿಡಿಯೋಕೆ ಪ್ರೇರೇಪಿತರಾಗಿದ್ದಾರೆ. ಸಮಾಜದ ಕಟ್ಟುಪಾಡುಗಳನ್ನ ಮೀರಿ ಕೇವಲ ಪ್ರತಿಭೆಯಿಂದಾನೇ ಅಗ್ರಸ್ಥಾನ ತಲುಪಿದ ಸ್ಮೃತಿ ಇಂದು ಮಹಿಳಾ ಶಕ್ತಿಯ ಜೀವಂತ ಪ್ರತೀಕ. ಮೈದಾನದಲ್ಲಿ ಬ್ಯಾಟ್ ಬೀಸುವಾಗ ಆಕೆ ಕೇವಲ ರನ್ಗಳನ್ನ ಬಾರಿಸ್ತಾ ಇರಲಿಲ್ಲ, ಪ್ರತಿಯೊಬ್ಬ ಹೆಣ್ಣು ಮಗುವಿನ ಕನಸಿಗೆ ಹಾದಿ ತೋರ್ತಾ ಇದ್ರು. ಅವರ ಪ್ರತಿಯೊಂದು ಶತಕ, ಪ್ರತಿಯೊಂದು ರನ್, ಪ್ರತಿಯೊಂದು ಗೆಲುವು ಭಾರತಕ್ಕೆ ಹೆಮ್ಮೆಯ ಸನ್ನಿವೇಶ. ಕ್ರಿಕೆಟ್ನ ಪವಿತ್ರ ಮಣ್ಣಿನಲ್ಲಿ ಸ್ಮೃತಿ ಬರೆದ ಕತೆ ಪರಿಶ್ರಮ, ಸಹನೆ ಮತ್ತು ಪ್ರೇರಣೆಯ ಮಹಾಕಾವ್ಯವಾಗಿದೆ. ಇಂದು ಸ್ಮೃತಿ ಮಂಧಾನ ವಿಶ್ವದ ಅಗ್ರ ಸ್ಥಾನದಲ್ಲಿ ನಿಂತಿದ್ರೂ ಆಕೆಯ ದೃಷ್ಟಿ ಮುಂದಿನ ಪೀಳಿಗೆಯತ್ತ. ನಾನು ಮೊದಲ ಸ್ಥಾನಕ್ಕೇರ್ತೇನೆ ಅನ್ನೋದಕ್ಕಿಂತ ನನ್ನ ನಂತರ ಇನ್ನೂ ಸಾವಿರಾರು ಹೆಣ್ಮಕ್ಳು ನನ್ನ ಸ್ಥಾನಕ್ಕೆ ಇರುವಂತಹ ದಿನ ನೋಡ್ಬೇಕು ಅಂತ ನಾನು ಬಯಸ್ತೇನೆ ಅನ್ನುವ ಆಕೆಯ ದೃಷ್ಟಿ ವ್ಯಕ್ತಿತ್ವದ ಮೆರುಗು. ಭವಿಷ್ಯದಲ್ಲಿ ಮಹಿಳಾ ಕ್ರಿಕೆಟ್ ಅಕಾಡೆಮಿಯನ್ನ ಆರಂಭಿಸಿ ಬಡ ಪ್ರತಿಭಾವಂತ ಬಾಲಕಿಯರಿಗೆ ಉಚಿತ ತರಬೇತಿ ನೀಡೋ ಕನಸು ಆಕೆಯ ಮುಂದಿನ ಗುರಿಯಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.